ನಮಸ್ಕಾರ ಕರ್ನಾಟಕ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ 2005ರಲ್ಲಿ ಮಾಹಿತಿ ಹಕ್ಕನ್ನು ಜಾರಿಗೆ ತಂದು ಮಾಹಿತಿ ಆಯೋಗವನ್ನು ನಿರ್ಮಾಣ ಮಾಡ್ತು. ಅಲ್ಲಿಂದ ಸುಮಾರು ವರ್ಷದ ಒಳಗೆ ಚೆನ್ನಾಗಿಯೇ ಆಯೋಗ ನಡೆದುಕೊಂಡು ಬಂತು. ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆ ಅಧಿಕಾರಿಗಳಲ್ಲಿ ಸಾಕಷ್ಟು ಒಂದು ಕಳಕಳಿನೂ ಇತ್ತು, ಮಾಹಿತಿ ಕೊಡ್ತಾ ಇದ್ದರು, ಭಯನೂ ಇತ್ತು. ಆದರೆ ಇತ್ತಿತ್ತಲಾಗಿ ಏನು ಆಯುಕ್ತರಾಗಿ ಆಗಮಿಸಿದ್ರಲ್ಲ, ಮಾಹಿತಿ ಹಕ್ಕಿನ ಕಾನೂನನ್ನೇ ಬದಿಗಿಟ್ಟು ನಮಗೆ ಅಧಿಕಾರ ಇದೆ, ನಾವು ಆದೇಶ ಮಾಡ್ತೇವೆ, ಅದನ್ನು ನೀವು ಹೈಕೋರ್ಟಲ್ಲಿ ಬೇಕಾದರೆ ಪ್ರಶ್ನಿಸಿ, ಅವ್ರೇನಾದರೂ ಮಾಡಲಿ, ನಾವು ನೋಡ್ಕೊಳ್ತೇವೆ ಅಂತಕ್ಕಂಥ ಮಂಡ ಧೈರ್ಯದ ಕೆಲವು ಆಯೋಗದ ಆಯುಕ್ತರುಗಳು ಬಂದು ಈ ಮಾಹಿತಿ ಆಯೋಗವನ್ನು ಬಹುತೇಕವಾಗಿ ಮುಗಿಸಿದ್ದಾರೆ ಅಂದರೂ ತಪ್ಪಾಗಲಾರದು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈಗ ಸರ್ಕಾರ, ಈಗಿನ ಸರ್ಕಾರಗಳು ಏನು ಮಾಡ್ತಾ ಇವೆ ಅಂದರೆ, ಈ ಕಡೆ ಚಿವುಟುವುದು, ಆ ಕಡೆ ತೂಗುವುದು. ಸರ್ಕಾರದ ಆದೇಶ ಇದೆ, ಏನಿದೆ? ಪಾರದರ್ಶಕತೆ ಇರಲಿ, ಪ್ರತಿಯೊಂದು ಇಲಾಖೆಗಳು ಡಿಫೆನ್ಸ್ ಬಿಟ್ಟು, ಏನೋ ದೇಶದ ಹಣಕಾಸು ಮೂಲವನ್ನು ಬಿಟ್ಟು ಎಲ್ಲ ಇಲಾಖೆಗಳು ವೆಬ್ಸೈಟ್ ಮಾಡಬೇಕು. ಪ್ರತಿದಿನ ಏನೇನಾಗುತ್ತೆ ಎಲ್ಲ ಫೈಲ್ಗಳನ್ನ, ಎಲ್ಲ ಮಾಹಿತಿಯನ್ನ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಬೇಕು. ಈಗ ಗ್ರಾಮ ಪಂಚಾಯತ್ ಇದ್ರೆ ಗ್ರಾಮ ಪಂಚಾಯತಿ ಸದಸ್ಯರೆಷ್ಟು, ಅಲ್ಲಿ ಸಿಬ್ಬಂದಿಗಳೆಷ್ಟು, ಏನೇನು ನಡೀತಾ ಇದೆ, ಪ್ಲಾನ್ ಏನು, ವರ್ಕ್ ಎಷ್ಟು, ಏನಾಯ್ತು ಅಪ್ಲೋಡ್ ಮಾಡಬೇಕು, ಕಾನೂನಲ್ಲಿದೆ ಅಂತ ಕೇಳ್ಪಟ್ಟಿದ್ದೇನೆ. ಜಿಲ್ಲಾ ಪಂಚಾಯತಿಯು ಹಾಗೆ, ತಾಲೂಕು ಪಂಚಾಯತಿಯು ಹಾಗೆ, ರಾಜ್ಯ ಸರ್ಕಾರ ಕೂಡ ಹಾಗೆ. ನಿಜವಾಗಲೂ ಯಾರಾದರೂ ಗಂಡಸು ಮಗ ಇದ್ರೆ ನನಗೆ ಉತ್ತರ ಕೊಡಬೇಕು. ಎಷ್ಟು ಸರ್ಕಾರಿ ಕಚೇರಿಗಳಲ್ಲಿ ವೆಬ್ಸೈಟ್ ಅಲ್ಲಿ ಯಾರ್ಯಾರು ಏನೇನು ಅಪ್ಲೋಡ್ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಒಂದು ವೆಬ್ಸೈಟಿಗೆ ಹೋದಾಗ ಪ್ಲಾನ್ಗಳೇ ಅಪ್ಲೋಡ್ ಇಲ್ಲ, ಹಣ ಎಷ್ಟು ಬಂತು ಎಷ್ಟು ಹೋಯ್ತು ಅಪ್ಲೋಡ್ ಇಲ್ಲ. ಸಮಾಜ ಕಲ್ಯಾಣನ ಯಾಕೆ ತೆಗೆದುಕೊಳ್ತೇನೆ ಅಂದರೆ, ಕೆಳಮಟ್ಟದಲ್ಲಿರ್ತಕ್ಕಂಥ ನಮ್ಮಂಥ ಜನರಿಗೆ ಅಭಿವೃದ್ಧಿಪಡಿಸಲು, ಮೇಲ್ಮಟ್ಟಕ್ಕೆ ತರಲು ಸರ್ಕಾರ ಸಾವಿರಾರು ಕೋಟಿ ಹಣ ಹೊಳೆ ಹರಿಸ್ತಾ ಇದೆ, ಅದರದ್ದೇ ವೆಬ್ಸೈಟಿಗಿಲ್ಲ. ಯಾರು ಶಾಸಕರುಗಳು ಯಾವ ಯಾವ ಯೋಜನೆ ಅಡಿಯಲ್ಲಿ ಏನೇನು ಆಕ್ಷನ್ ಪ್ಲಾನ್ ಮಾಡಿದ್ರು ಆಯಾ ಸಂಬಂಧಪಟ್ಟ ಇಲಾಖೆಯವರು ವೆಬ್ಸೈಟ್ಗೆ ಹಾಕಬೇಕು. ಎಷ್ಟು ಜನ ಹಾಕಿದ್ದಾರೆ ಕೊಡಿ ನನಗೆ ಉತ್ತರ. ಮತ್ತೆ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಕೇಳಿದವರನ್ನೇ ಕಳ್ಳರಂತೆ ನೋಡುವರು ಬಹು ಜನರಾಗಿದ್ದಾರೆ.
ಸಾಕಷ್ಟು ಜನರಿಗೆ ಮಾಹಿತಿ ಹಕ್ಕಂದ್ರೆ ಗೊತ್ತಿಲ್ಲ, ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ಅಲ್ರಿ. ಮಾಹಿತಿ ಹಕ್ಕು ಅರ್ಜಿ ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತ ಹಾಕಿದರೆ ಕೆಲವೊಬ್ಬರಿಗೆ ಮೆಣಸಿನಕಾಯಿ ಇಟ್ಟಂತೆ ಆಗುತ್ತದೆ. ಯಾಕ್ರಿ? ಸರ್ಕಾರ ಕಾನೂನು ಮಾಡಿದೆ, ಕೇಳೋದಕ್ಕೆ ಹಕ್ಕಿದೆ, ಯಾಕೆ ಕೇಳಿದ್ರಿ ಅಂತಕ್ಕಂಥದ್ದು ಪ್ರಶ್ನೆ ಮಾಡುವುದಕ್ಕೆ ಮಾಹಿತಿ ಹಕ್ಕಿನಲ್ಲಿ ಮಾಹಿತಿಯ ಅಧಿಕಾರಿಗೆ ಅಧಿಕಾರ ಇಲ್ಲ ಅಂತ ಕೂಡ ನಾನು ತಿಳಿದುಕೊಂಡಿದ್ದೇನೆ. ಕೊಡ್ಲಿಕ್ಕೆ ಬರುತ್ತಿದ್ರೆ ಕೊಡಬೇಕು, ಇಲ್ಲ ಅಂದ್ರೆ ತಿರಸ್ಕಾರ ಮಾಡಬೇಕು. ಅದಕ್ಕೆ ಬಿಟ್ಟರೆ ಏನೇನೋ ಆಟ ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ. ಇವತ್ತ ಈ ಕರ್ನಾಟಕ ರಾಜ್ಯದ ಘನ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೋತಾ ಇದ್ದೇನೆ, ನಿಮ್ಮ ಎಲ್ಲ ಇಲಾಖೆ ವೆಬ್ಸೈಟ್ಗಳನ್ನ ಸಕ್ರಿಯಗೊಳಿಸಿ, ಎಲ್ಲನೂ ಅಪ್ಲೋಡ್ ಮಾಡಿಸಿ. ಯಾರು ಅರ್ಜಿ ಕೊಡ್ತಾರೆ ನಿಮಗೆ ಮಾಹಿತಿ ಹಕ್ಕಲ್ಲಿ? ಹಾಗೇನಾದರೂ ಒಂದು ವೇಳೆ ಮಾಹಿತಿ ಹಕ್ಕಲ್ಲಿ ಅರ್ಜಿ ಕೊಟ್ಟಿದ್ರೆ ವೆಬ್ಸೈಟ್ ಅಲ್ಲಿ ಇದೆ ಅಂತ ಉತ್ತರ ಕೊಡಿ. ನಿಮ್ಮ ಸಿಬ್ಬಂದಿನೂ ಬೇಕಾಗಿಲ್ಲ, ನೀವು ಮಾಹಿತಿ ಕೊಡೋದು ಬೇಕಾಗಿಲ್ಲ, ಇದರ ಅವಶ್ಯಕತೆನೂ ಇಲ್ಲ. ಎಲ್ಲ ನಾಟಕನೇ. ದಯವಿಟ್ಟು ಮಾಹಿತಿ ಆಯೋಗದಲ್ಲಿ ಇರ್ತಕ್ಕಂಥವ್ರು ಕೂಡ ಮಾಹಿತಿ ಹಕ್ಕಿನ ಕಾನೂನನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕು. ಅದನ್ನೆಲ್ಲ ಬಿಟ್ಟು ಅಲ್ಲಿ ಏನೇನು ನಡೀತಾ ಇದೆ ಅಂತಕ್ಕಂಥ ಸಂಗತಿಗಳು ನೋಡಿದರೆ ಬಹಳ ಕೆಟ್ಟ ಒಂದು ದೃಶ್ಯಗಳು ಜನರ ಮುಂದೆ ಬರ್ತಾ ಇವೆ. ಒಂದು ಸುಮಾರು 8,000, 10,000, 5,000, 4,000, 3,000, 2,000, 1,000 ಅರ್ಜಿಗಳು ಆಗಿವೆ ಎಂದು ಈ ರಾಜ್ಯದ ಪತ್ರಿಕೆಗಳಲ್ಲಿ ಹೇಳಿಕೆ ಕೊಡ್ತಕ್ಕಂಥ ಆಯೋಗವು ನಿಮಗೆ ಕಾನೂನು ಇಲ್ಲವೇ? ಯಾವುದೇ ಒಂದು ಮೇಲ್ಮನವಿ ನಿಮ್ಮ ಆಯೋಗಕ್ಕೆ ಬಂದ ಮೇಲೆ 90 ದಿನಗಳಲ್ಲಿ ಅದನ್ನು ವಿಲೆ ಮಾಡಬೇಕು. 90 ಬಿಡಿ, 120 ದಿನಗಳಲ್ಲಾದರೂ ವಿಲೆ ಮಾಡಬೇಕು. 5-5 ವರ್ಷ ಅರ್ಜಿಗಳನ್ನ ಕಾಯ್ದಿರಿಸಿ ಇಷ್ಟೊಂದು ಅರ್ಜಿಗಳಾಗಿವೆ, ಇವರಲ್ಲಿ ಸ್ವಹಿತಾಸಕ್ತಿ ಇದೆ, ಹೆಂಗ್ರಿ ನಿರ್ಣಯ ಮಾಡ್ತೀರಿ ನೀವು? ಮೊದಲು ನಿಮ್ಮ ಬೆನ್ನನ್ನು ನೀವು ನೋಡ್ಕೊಳ್ಳಿ, ನಿಮ್ಮಲ್ಲಿ ಏನು ತಪ್ಪಿದೆ ನೋಡ್ಕೊಂಡು ಇನ್ನೊಬ್ಬರ ಕಡೆ ಬೊಟ್ಟು ಮಾಡಿ. ದಯವಿಟ್ಟು ಕಾಲ ಹೀಗೆ ಇರುವುದಿಲ್ಲ ರೀ. ಕಾನೂನನ್ನ ಸರಿಯಾಗಿ ನೋಡಿ ಬಳಸಿ. ಯಾರೇ ತಪ್ಪು ಮಾಡಲಿ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿ. ಆದರೆ ಈ ತರ ನಾಟಕದ ಒಂದು ವ್ಯವಸ್ಥೆ ಆಗಬಾರದು. ಬಹುತೇಕ ಈ ಒಂದು ಮಾಹಿತಿ ಆಯೋಗದಲ್ಲಿ ಇವೇ ನಡೀತಾ ಇವೆ ನೋಡ್ರಿ. ಮಾಹಿತಿ ಆಯೋಗದಲ್ಲಿ ದಂಡ ಹಾಕಲಿಕ್ಕೆ ಅವಕಾಶ ಇಲ್ಲ, ಆ ನಂತರ ಇವರಿಗೆ ಬ್ಲ್ಯಾಕ್ ಲಿಸ್ಟ್ ಮಾಡೋದಕ್ಕೆ ಅವಕಾಶ ಇಲ್ಲ. ಅವೆರಡನ್ನೂ ಮಾಡಿದ್ರು. ಆ ನಂತರ ಏನ್ ಮಾಡಿದ್ರು ಗೊತ್ತಾ? ಮಾಹಿತಿ ಆಯೋಗದಲ್ಲಿ ಸುಮ್ಮನೆ ಸರ್ಚಿಡೋದು. ಇನ್ನೂ ಕೆಲವೊಬ್ಬರು ಸಾಕಷ್ಟು ಅರ್ಜಿಗಳಿವೆ ಅಂತ ಕೇಳ್ಪಟ್ಟಿದ್ದೇನೆ, ಅವನ್ನ ಸುಮ್ಮನೆ ಇಟ್ಕೊಂಡ್ರು.
ಹೀಗಾಗಿ ಹಾಗಾಗಬಾರದು. ಮಾಹಿತಿ ಹಕ್ಕದ ಅವಶ್ಯಕತೆನೇ ಬರೋದಿಲ್ಲ. ನೀವು ವೆಬ್ಸೈಟ್ ಅನ್ನ, ಸರ್ಕಾರದ ಎಲ್ಲ ಇಲಾಖೆಯ ವೆಬ್ಸೈಟ್ ಅನ್ನು ಸಕ್ರಿಯಗೊಳಿಸಿ ಅದರಲ್ಲಿ ಅಪ್ಲೋಡ್ ಮಾಡುವ ತಾಕತ್ತು ಸರ್ಕಾರಕ್ಕಿದೆ, ಅದನ್ನು ಮಾಡಿಸ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಸಂಚಿಕೆಗೆ ವಿರಾಮ ಕೊಡುತ್ತೇನೆ. ನಮಸ್ಕಾರ.